ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಹರೇ ಶ್ರೀನಿವಾಸ. ವೀಕ್ಷಕರೇ, ವೈಕುಂಠ ಏಕಾದಶಿಯ ದಿನದಂದು ಈ 5 ರಾಶಿಯವರಿಗೆ ಜಾಕ್ಪಾಟ್. ಇವರಿಗೆ ವಿಷ್ಣುವಿನ ಸಂಪೂರ್ಣ ಕೃಪೆ ಸಿಗತ್ತೆ. ನೋಡಿ, ವೈಕುಂಠ ಏಕಾದಶಿ ದಿನದಂದು ವೈಕುಂಠ ಪ್ರಪಂಚದ ಬಾಗಿಲು ತೆರೆಯುತ್ತೆ. ಈ ಹಬ್ಬವನ್ನು ಧನುರ್ರಾಶಿಯಲ್ಲಿ ಸೂರ್ಯದೇವರ ಸಂಚಾರದ ಸಮಯದಲ್ಲಿ ಆಚರಣೆ ಮಾಡಲಾಗತ್ತೆ. ವೀಕ್ಷಕರೇ, ಸನಾತನ ಧರ್ಮದಲ್ಲಿ ಏಕಾದಶಿ ತಿಥಿಗೆ ವಿಶೇಷವಾದಂತಹ ಮಹತ್ವ. ಜ್ಯೋತಿಷ್ಯದ ಪ್ರಕಾರ ಏಕಾದಶಿ ವ್ರತವನ್ನು ವರ್ಷದಲ್ಲಿ 24 ಬಾರಿ ಆಚರಣೆ ಮಾಡಲಾಗತ್ತೆ. ನೋಡಿ, ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನದಂದು ವೈಕುಂಠ ಏಕಾದಶಿ ಉಪವಾಸವನ್ನು ಆಚರಿಸಲಾಗತ್ತೆ. ಇದು 2025ರ ಮೊದಲ ಏಕಾದಶಿ ಮಾತ್ರವಲ್ಲ, ಇದು ವೈಷ್ಣವ ಹಿಂದೂಗಳ ಅತಿದೊಡ್ಡ ಉಪವಾಸಗಳಲ್ಲಿ ಒಂದು. ಇನ್ನು ಪಂಚಾಂಗದ ಪ್ರಕಾರ ವೈಕುಂಠ ಏಕಾದಶಿ ಉಪವಾಸವನ್ನು ಜನವರಿ 10ನೇ ತಾರೀಕು ಆಚರಣೆ ಮಾಡಲಾಗತ್ತೆ. ನೋಡಿ, ವೈಕುಂಠ ಏಕಾದಶಿ ವ್ರತವನ್ನು ಆಚರಿಸೋ ಮೂಲಕ ಜನ ವಿಷ್ಣು ಲೋಕದಲ್ಲಿ ಸ್ಥಾನ ಪಡಿತಾರೆ. ಸನಾತನ ನಂಬಿಕೆಯ ಪ್ರಕಾರ ವೈಕುಂಠ ಏಕಾದಶಿ ದಿನದಂದು ವೈಕುಂಠ ಪ್ರಪಂಚದ ಬಾಗಿಲು ತೆರೆಯುತ್ತೆ. ಹಬ್ಬವನ್ನು ಧನುರ್ರಾಶಿಯ ಸೂರ್ಯದೇವರ ಸಂಚಾರದ ಸಮಯದಲ್ಲಿ ಆಚರಣೆ ಮಾಡಲಾಗತ್ತೆ. ನೋಡಿ, ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನದಂದು ಇದನ್ನು ಅನೇಕ ಬಾರಿ ಕೂಡ ಆಚರಿಸಲಾಗತ್ತೆ. ಹಾಗಾದರೆ ವೈಕುಂಠ ಏಕಾದಶಿಯ ನಂತರ ಈ ರಾಶಿಯವರಿಗೆ ಮುಟ್ಟಿದೆಲ್ಲವೂ ಕೂಡ ಚಿನ್ನ. ವಿಷ್ಣುವಿನ ಸಂಪೂರ್ಣ ಕೃಪೆಗೆ ಈ ರಾಶಿಯವರು ಪಾತ್ರರಾಗ್ತೀರಾ. ಹಾಗಾದರೆ ಯಾವೆಲ್ಲ ರಾಶಿಯವರಿಗೆ ವಿಷ್ಣುವಿನ ಸಂಪೂರ್ಣ ಕೃಪೆ ಇದೆ? ಮೊದಲ ರಾಶಿ ಮೇಷರಾಶಿ. ನೋಡಿ, ಮೇಷರಾಶಿಯವರು ವಿಷ್ಣುವಿನ ವಿಶೇಷ ಆಶೀರ್ವಾದವನ್ನು ಪಡಿತೀರಾ. ನಿಮ್ಮ ಆದಾಯ ಹೆಚ್ಚಾಗತ್ತೆ, ವ್ಯಾಪಾರದಲ್ಲಿ ಪ್ರಗತಿಯಾಗತ್ತೆ, ಆರ್ಥಿಕ ಪರಿಸ್ಥಿತಿ ಹಿಂದಿಗಿಂತಲೂ ಕೂಡ ಬಲವಾಗತ್ತೆ. ಮೇಷರಾಶಿಯವರ ಮನೆಯಲ್ಲಿ ಶಾಂತಿ ಸಂತೋಷದ ವಾತಾವರಣ ಇರುತ್ತೆ. ಆರೋಗ್ಯದ ವಿಚಾರದಲ್ಲಿ ಮೇಷರಾಶಿಯವರು ಎಚ್ಚರಿಕೆಯನ್ನು ವಹಿಸೋದು ಬಹಳಷ್ಟು ಒಳ್ಳೆಯದು. ನೋಡಿ, ವೈಕುಂಠ ಏಕಾದಶಿಯ ನಂತರ ಏಕಾದಶಿ ದಿನದಂದು ಶುರುವಾಗುವಂತಹ ರಾಜಯೋಗ ಅದು ಹಾಗೇ ಕಂಟಿನ್ಯೂ ಆಗತ್ತೆ. ಹಾಗಾಗಿ ಮೇಷರಾಶಿಯವರಿಗೆ ಬಹಳಷ್ಟು ಒಳ್ಳೆಯದಾಗತ್ತೆ. ವಿಷ್ಣುವಿನ ಸಂಪೂರ್ಣ ಕೃಪೆಗೆ ಪಾತ್ರರಾಗ್ತೀರಾ ಮೇಷರಾಶಿಯವರು. ಮತ್ತೊಂದು ರಾಶಿ ಕರ್ಕಾಟಕ ರಾಶಿ. ನೋಡಿ, ವೈಕುಂಠ ಏಕಾದಶಿಯ ನಂತರ ಕರ್ಕಾಟಕ ರಾಶಿಯವರು ತಮ್ಮ ಆತ್ಮವಿಶ್ವಾಸ ಯಶಸ್ಸನ್ನು ಗಳಿಸ್ತೀರ. ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಯೋಜನೆಗಳು ಆರ್ಥಿಕ ಪ್ರಯೋಜನವನ್ನು ತಂದುಕೊಡುತ್ತೆ. ವ್ಯಾಪಾರವು ವೇಗವಾಗಿ ಬೆಳೆಯುತ್ತೆ. ಕುಟುಂಬದೊಂದಿಗೆ ಸಂಬಂಧಗಳು ಮತ್ತಷ್ಟು ಬಲಗೊಳ್ಳುತ್ತೆ ಕರ್ಕಾಟಕ ರಾಶಿಯವರಿಗೆ. ಸಮಾಜದಲ್ಲಿ ಕಟಕ ರಾಶಿಯವರ ಖ್ಯಾತಿಯೂ ಕೂಡ ಹೆಚ್ಚಾಗತ್ತೆ. ಅಂದರೆ ಹಿಂದೆ ಏನಾಗಿತ್ತು ಬಿಟ್ಬಿಡಿ, ಒಂದಷ್ಟು ಟೆನ್ಷನ್ ಮಾಡ್ಕೊಂಡಿರ್ತೀರ. ಆದರೆ ಮುಂಬರುವಂತಹ ದಿನಗಳು ಕಟಕ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ವೈಕುಂಠ ಏಕಾದಶಿಯ ನಂತರ ವಿಷ್ಣುವನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೆಯ ಹತ್ತಿರ ಇರುವಂತಹ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಆತನನ್ನು ಪ್ರಾರ್ಥಿಸಿ, ಖಂಡಿತ ನಿಮ್ಮೆಲ್ಲ ಸಂಕಷ್ಟಗಳು ಕೂಡ ಈಡೇರುತ್ತೆ. ವಿಷ್ಣುವಿನ ಸಂಪೂರ್ಣ ಅನುಗ್ರಹ ಕಟಕ ರಾಶಿಯವರಿಗೆ. ತುಲಾರಾಶಿ.
ನೋಡಿ, 2025 ತುಲಾರಾಶಿಯವರಿಗೆ ತುಂಬ ಒಳ್ಳೆಯದು. ಸ್ಥಳೀಯರು ವೃತ್ತಿ ಮತ್ತು ವ್ಯವಹಾರ ಎರಡರಲ್ಲೂ ಕೂಡ ಯಶಸ್ವಿ. ತುಲಾರಾಶಿಯವರಿಗೆ ವಿಷ್ಣುವಿನ ಸಂಪೂರ್ಣ ಅನುಗ್ರಹ. ಉದ್ಯೋಗಿಗಳಿಗೆ ಬಡ್ತಿ ಸಿಗುತ್ತೆ, ಹೊಸ ಜವಾಬ್ದಾರಿಗಳು ಹೆಚ್ಚಾಗುತ್ತೆ, ಹೊಸ ಒಪ್ಪಂದಗಳು ಪಾಲುದಾರಿಕೆಗಳಿಗೆ ಖಂಡಿತ ಅತ್ಯುತ್ತಮವಾದಂತಹ ವರ್ಷ. ಏಕಾದಶಿಯ ನಂತರ ನೀವು ಅದ್ಭುತವಾದಂತಹ ಫಲಿತಾಂಶ. ತುಲಾರಾಶಿಯವರಿಗೆ ಕುಟುಂಬ ಮತ್ತು ಸ್ನೇಹಿತರೊಂದಿಗಿನ ಸಂಬಂಧ ಕೂಡ ಬಹಳಷ್ಟು ಚೆನ್ನಾಗಿದೆ. ಓವರಾಲ್ ಆಗಿ ತುಲಾರಾಶಿಯವರು ಹಿಂದೆ ಏನು ಕಷ್ಟ ಅನುಭವಿಸಿದ್ರಿ ಅದೆಲ್ಲದಕ್ಕೂ ಕೂಡ ಒಂದು ವಿರಾಮ. ಮುಂಬರುವಂತಹ ದಿನಗಳು ವೈಕುಂಠ ಏಕಾದಶಿ ಜನವರಿ 10ನೇ ತಾರೀಕಿನ ನಂತರ ಬೊಂಬಾಟಾಗಿದೆ ನಿಮ್ಮ ಜೀವನ. ಧನುರಾಶಿ. ಧನುರಾಶಿಯವರಿಗೆ ಉತ್ತಮವಾದಂತಹ ಸಮಯ ಶುರು ಅಂತ ಅಂದ್ಕೊಳ್ಳಿ. ವೃತ್ತಿ ಜೀವನದಲ್ಲಿ ಯಶಸ್ಸು ಖಂಡಿತ ಗಳಿಸ್ತೀರಾ. ಧಾರ್ಮಿಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತೀರಾ. ನಿಮ್ಮ ಘನತೆಯನ್ನು ಹೆಚ್ಚಿಸುತ್ತೆ ಅದು. ಧಾರ್ಮಿಕ ಚಟುವಟಿಕೆಗಳಲ್ಲಿ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಧನುರಾಶಿಯವರು ಭಾಗಿಯಾಗೋದು ನಿಮ್ಮ ಘನತೆಯನ್ನು ಹೆಚ್ಚು ಮಾಡುತ್ತೆ. ಹಿರಿಯರ ಆರೋಗ್ಯದಲ್ಲೂ ಕೂಡ ಧನುರಾಶಿಯವರಿಗೆ ಸಾಕಷ್ಟು ಸುಧಾರಣೆಗಳು ಕಂಡುಬರುತ್ತೆ. ವಿಷ್ಣುವಿನ ಸಂಪೂರ್ಣ ಅನುಗ್ರಹ ಧನುರಾಶಿಯವರಿಗಿದೆ. ತಲೆ ಕೆಡಿಸ್ಕೋಬೇಡಿ, ಮುಂಬರುವಂತಹ ದಿನಗಳು ಎಲ್ಲವೂ ಕೂಡ ಚೆನ್ನಾಗಿದೆ ಧನುರಾಶಿಯವರಿಗೆ. ಮೀನರಾಶಿ ನೋಡಿ, ವಿಷ್ಣುವು ಮೀನರಾಶಿಯ ಮೇಲೆ ವಿಶೇಷ ಗಮನವನ್ನು ಕೇಂದ್ರೀಕರಿಸ್ತಾನೆ. ವೃತ್ತಿ ಜೀವನ ಖಂಡಿತವಾಗ್ಲೂ ಕೂಡ ಅಭಿವೃದ್ಧಿಯಾಗುತ್ತೆ. ಆರ್ಥಿಕ ಪರಿಸ್ಥಿತಿ ಬಹಳ ವೇಗವಾಗಿ ಸುಧಾರಿಸುತ್ತೆ. ವ್ಯವಹಾರ ವ್ಯಾಪಾರದಲ್ಲಿ ಹೊಸ ಹೊಸ ಅವಕಾಶಗಳನ್ನು ಪಡಿತೀರಾ. ಉದ್ಯೋಗಿಗಳು ಆರ್ಥಿಕ ಲಾಭವನ್ನು ಪಡಿತೀರಾ ಮೀನರಾಶಿಯವರು. ಓವರಾಲ್ ಆಗಿ ಮೀನರಾಶಿಯವರಿಗೆ ಬಹಳ ಚೆನ್ನಾಗಿದೆ. ವಿಷ್ಣುವಿನ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲಿದೆ. ವೃತ್ತಿ ಜೀವನ, ಆರ್ಥಿಕ ಜೀವನ, ವ್ಯವಹಾರ ಎಲ್ಲದರಲ್ಲೂ ಕೂಡ ಉದ್ಯೋಗಿಗಳಿಗೂ ಕೂಡ ಸಾಕಷ್ಟು ಲಾಭದಾಯಕ. ನೋಡಿ, ವೈಕುಂಠ ಏಕಾದಶಿಯಂದು ಶುರುವಾದಂತಹ ನಿಮ್ಮ ರಾಜಯೋಗ ಕಂಟಿನ್ಯೂ ಆಗತ್ತೆ. ಈ 5 ರಾಶಿಯವರು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ವಿಷ್ಣುವಿನ ಸಂಪೂರ್ಣ ಕೃಪೆ ನಿಮ್ಮೆಲ್ಲರ ಮೇಲೂ ಕೂಡ ಇರುತ್ತೆ. ವಿಷ್ಣು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ವೈಕುಂಠ ಏಕಾದಶಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿ ವಿಷ್ಣುವನ್ನು ಆರಾಧಿಸಿ. ಧನ್ಯವಾದ.